ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ಗೆ ದರ್ಶನ್ಗೆ ಮತ್ತೆ ಜೈಲು. ಅಂದು ಬಳ್ಳಾರಿ ಸದ್ಯಕ್ಕೆ ಬೆಂಗಳೂರು ಜೈಲಿಗೆ ನಟ ದರ್ಶನ್ ಸೇರಿ ಏಳು ಆರೋಪಿಗಳ ಬೇಲ್ ರದ್ದು ಮಾಡಿದೆ. ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ಗೆ ಮತ್ತೆ ಜೈಲು. ಕೊಲೆ ಆರೋಪಿ ನಟ ದರ್ಶನ್ಗೆ ಮತ್ತೆ ಜೈಲು. ಅಂದು ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿದ್ದ ನಟ ದರ್ಶನ್ ಸದ್ಯಕ್ಕೆ ಬೆಂಗಳೂರು ಜೈಲಿಗೆ ನಟ ದರ್ಶನನ್ನ ಕಳಿಸಲಾಗುತ್ತೆ. ದರ್ಶನ್ ಸೇರಿ ಏಳು ಆರೋಪಿಗಳ ಬೇಲ್ ರದ್ದು ಮಾಡಿದೆ ಸುಪ್ರೀಂ ಕೋರ್ಟ್. ದರ್ಶನ್ ಮಾಡಿದ ಸುಪ್ರೀಂ ದರ್ಶನ್ ತಕ್ಷಣ ಬಂಧನ ಆಗಬೇಕು ಆದೇಶ ಎಲ್ಲ ಹೈಕೋರ್ಟ್ಗಳಿಗೂ ಕೂಡ ರವಾನೆಗೆ ಸೂಚನೆ, ಲ್ಯಾಂಡ್ ಮಾರ್ಕ್ ತೀರ್ಪು ಆಗಬೇಕು ಎಂದು ಹೇಳಿದೆ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ನಿಂದ ಆದೇಶ ಪ್ರತಿ ತಲುಪಿದ ಕೂಡಲೇ ಸರೆಂಡರ್ ಆಗಬೇಕು ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್. ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ಟಿದ್ದಕ್ಕೂ ಕೂಡ ಸುಪ್ರೀಂ ತರಾಟೆಗೆ ತೆಗೆದುಕೊಂಡಿದೆ. ದರ್ಶನ್ಗೆ ರಾಜಾತಿಥ್ಯ ಕೊಟ್ಟ ಬಗ್ಗೆಯೂ ಕೂಡ ಕ್ರಮ ಆಗಬೇಕು. ಮತ್ತೆ ಅದೇ ರೀತಿ ರಾಜಾತಿಥ್ಯ ಕೊಟ್ಟರೆ ಕಠಿಣ ಕ್ರಮದ ಎಚ್ಚರಿಕೆ. ಜೈಲಿಗೆ ಹೋದ ನಂತರ ಸಾಮಾನ್ಯ ಕೈದಿಯಂತೆ ಇರಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶ. ನಟ ದರ್ಶನ್ ಪವಿತ್ರಗೌಡ ಜಾಮೀನು ರದ್ದು. ಸದ್ಯಕ್ಕೆ ತಮಿಳುನಾಡಿನಲ್ಲಿರುವ ನಟ ದರ್ಶನ್. ತಮಿಳುನಾಡಿನ ಪ್ರಖ್ಯಾತ ದೇವಸ್ಥಾನದಲ್ಲಿ ನಟ ದರ್ಶನ್ ಇವತ್ತೇ ಪೊಲೀಸ್ ಕಸ್ಟಡಿಗೆ ಸಾಧ್ಯತೆ. ಇವತ್ತೇ ಕಸ್ಟಡಿಗೆ ಪಡೆದರೆ ಇಂದು ರಾತ್ರಿ ಜೈಲಿಗೆ ಮೊದಲು ಪರಪ್ಪನ ಅಗ್ರಹಾರ ಜೈಲಿಗೆ ನಟ ದರ್ಶನ್. ಯಾರ್ಯಾರು ಯಾವ್ಯಾವ ಜೈಲಿನಲ್ಲಿದ್ರೋ ಅಲ್ಲಿಗೆ ರವಾನೆ. ದರ್ಶನ್ ಸೇರಿ ಏಳು ಜನರಿಗೆ ಬೇಲ್ ರದ್ದು ಮಾಡಿದ ಸುಪ್ರೀಂ ಕೋರ್ಟ್. ಡಿ ಗ್ಯಾಂಗ್ನ ಬೇಲ್ ರದ್ದು ಕೋರಿ ಖಾಕಿ ಸಲ್ಲಿಸಿದ್ದ ಅರ್ಜಿ. ಲಕ್ಷ್ಮಣ್, ಜಗದೀಶ್, ಪ್ರದೋಷ್, ಅನುಕುಮಾರ್, ನಾಗರಾಜು ಮತ್ತೆ ಜೈಲೇ ಗತಿ. ಕೊಲೆ ಆರೋಪಿನ ದರ್ಶನ್ಗೆ ಮತ್ತೆ ಜೈಲೇ ಗತಿ. ಸುಪ್ರೀಂ ಕೋರ್ಟ್ನಿಂದ ದರ್ಶನ್ ಬೇಲ್ ಕ್ಯಾನ್ಸಲ್. ಹೈಕೋರ್ಟ್ ಆದೇಶ ರದ್ದು ಮಾಡಿದ ಸುಪ್ರೀಂ ಕೋರ್ಟ್.